ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಯಾರಾದರೂ ಆಚಾರ ವಿಚಾರಗಳಿಗೆ ನಡೆನುಡಿಗೆ ವಿರುದ್ಧವಾಗಿ ನಡೆದ್ರೆ ಅಯ್ಯೋ ಕಾಲ ಕೆಟ್ಟು ಹೋಯ್ತಪ್ಪ, ಏನು ಮಾಡೋಕ್ಕಾಗಲ್ಲ, ಕಲಿಗಾಲವಪ್ಪ ಅಂತಾರೆ. ಹಾಗಿದ್ರೆ ಈ ಕಲಿಗಾಲ ಹೀಗೆ ಮುಂದುವರಿಯುತ್ತಾ, ಇದಕ್ಕೆ ಅಂತ್ಯವೇ ಇಲ್ವಾ ಅಂತೀರಾ? ಖಂಡಿತ ಇದೆ. ಅದರ ಬಗ್ಗೆ ಹಲವು ಮೂಲಗಳು, ಆಧಾರಗಳು, ಧರ್ಮ ಗ್ರಂಥಗಳು ತಮ್ಮದೇ ಆದಂತಹ ಉಲ್ಲೇಖವನ್ನು ನೀಡ್ತಾವೆ. ಅದೇ ರೀತಿ ಪುರಿ ಜಗನ್ನಾಥ ದೇಗುಲವು ಕಲಿಯುಗದ ಅಂತ್ಯದ ಬಗ್ಗೆ ವಿಸ್ತಾರವಾಗಿ ತಿಳಿಸಿದೆ. ಆ ವಿಸ್ಮಯ ಕಥೆಯನ್ನು ನೋಡೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಈ ಭೂಮಿಯ ಮೇಲೆ ಜನ್ಮವೆತ್ತಿದ ಪ್ರತಿಯೊಂದು ಜೀವಿಗೂ ಆದಿ ಹಾಗೂ ಅಂತ್ಯ ಇವೆರಡೂ ಇದ್ದೇ ಇದೆ. ಆದ್ರೆ ಒಂದು ನಿಗೂಢ ಅಂದ್ರೆ ಏನು ಗೊತ್ತಾ? ಇವೆರಡೂ ಯಾವಾಗ ಘಟಿಸುತ್ತವೆ ಅಂತ ಹೇಳೋದು ಕಷ್ಟ. ಇದನ್ನ ಭಗವಂತ ಯಾರಿಗೂ ಗೊತ್ತಾಗದ ಹಾಗೆ ಅತ್ಯಂತ ಗೌಪ್ಯವಾಗಿಯೇ ಇಟ್ಟಿದ್ದಾನೆ. ಸದ್ಯ ಭೂಮಿಯಲ್ಲಿ ನಡೀತಿರೋದು ಕಲಿಯುಗ. ಈ ಯುಗ ಯಾವಾಗ ಅಂತ್ಯವಾಗುತ್ತೆ ಅಂತ ಹೇಳೋದು ಕಷ್ಟವೇ. ಆದರೂ ನಮ್ಮ ಸನಾತನ ಧರ್ಮ ಹಾಗೂ ವೇದಗಳ ಪ್ರಕಾರ ಕಲಿಯುಗ ಯಾವಾಗ ಅಂತ್ಯವಾಗುತ್ತೆ ಅಂತ ಅಂದಾಜಿಸಿ ಹೇಳಲಾಗಿದೆ. ಹಾಗೆ ವಿದ್ವಾಂಸರ ಪ್ರಕಾರ ಕಲಿಯುಗ ಅಂದ್ರೆ 4,32,000 ಮಾನವ ವರ್ಷಗಳು. ಇದರಲ್ಲಿ ಈಗ ಆಗಿರೋದು ಕೆಲವೇ ಸಾವಿರ ವರ್ಷಗಳಷ್ಟೇ. ಇನ್ನು ಲಕ್ಷಾಂತರ ವರ್ಷಗಳು ಕಲಿಯುಗ ಅಳಿದು ಹೋಗಲಿದೆಯಂತೆ. ಕಲಿಯುಗದ ಅಂತ್ಯ ಹತ್ತಿರವಾದ್ರೆ ಜಗತ್ತಿನಲ್ಲಿ ನಡೆಯಬಾರದು ನಡೆಯುತ್ತೆ, ಧರ್ಮ ಅಳಿಯತ್ತೆ, ಅಧರ್ಮ ಪ್ರಪಂಚವನ್ನ ಆಳತ್ತೆ, ಮನುಷ್ಯರಲ್ಲಿ ದುಶ್ಚಟಗಳು ಮತ್ತು ದುಷ್ಕೃತ್ಯಗಳು ಹೆಚ್ಚಾಗ್ತವೆ. ಇದನ್ನ ಕೇಳಿದ್ರೆ ನಿಜಕ್ಕೂ ಆತಂಕ ಆಗಬಹುದು. ಯಾಕಂದ್ರೆ ಇವೆಲ್ಲ ಈಗಾಗಲೇ ಶುರುವಾಗಿದೆ. ಪ್ರಸ್ತುತ ಪ್ರಪಂಚದ ಯಾವ ಮೂಲೆಯಲ್ಲಿ ನೋಡಿದ್ರೂ ಇದೇ ಆಗ್ತಾ ಇರೋದು. ಇನ್ನು ಹೇಳಬೇಕಂದ್ರೆ ನೂರಾರು ವರ್ಷಗಳ ಹಿಂದೆಯೇ ಮಹರ್ಷಿ ವೇದವ್ಯಾಸರು ಮಹಾಭಾರತದಲ್ಲಿ ಕಲಿಯುಗದ ಕುರಿತು ಒಂದು ಮಾತನ್ನ ಹೇಳಿದ್ದಾರೆ. ಅದೇನಂದ್ರೆ, ಈ ಯುಗದಲ್ಲಿ ಮಾನವರಲ್ಲಿ ವರ್ಣ ಮತ್ತು ಆಶ್ರಮ ಸಂಬಂಧಿತ ಪ್ರವೃತ್ತಿ ಇರಲ್ಲ ಹಾಗೂ ವೇದಗಳ ಅನುಯಾಯಿಗಳು ಇಲ್ಲವಾಗ್ತಾರೆ. ಜನರು ಮದುವೆಗೆ ಗೋತ್ರ, ಜಾತಿ ಮತ್ತು ಧರ್ಮವನ್ನ ಪರಿಗಣನೆಗೆ ತೆಗೆದುಕೊಳ್ಳಲ್ಲ. ಶಿಷ್ಯ ಗುರುವಿನ ಮಾತನ್ನ ಕೇಳಲ್ಲ. ಪ್ರತಿಯೊಂದು ತದ್ವಿರುದ್ಧವಾಗಿ ನಡೆಯುತ್ತೆ ಅಂದಿದ್ದಾರೆ. ಇವತ್ತು ಜಗತ್ತು ಸಾಗ್ತಾ ಇರೋದೇ ಹೀಗೆ. ಇದನ್ನ ನೋಡಿದ್ರೆ ಅವರೆಲ್ಲ ಈ ಸತ್ಯದ ಮಾತುಗಳನ್ನ ಅಂದೇ ಹೇಗೆ ಅವಲೋಕನ ಮಾಡಿದ್ರು ಅನ್ನೋ ಪ್ರಶ್ನೆ ಕಾಡುತ್ತೆ. ಅಂಥವರನ್ನೇ ನಾವು ಮಹಾನ್ ಜ್ಞಾನಿಗಳು, ಮಹಾನ್ ಪುರುಷರು ಅಂತ ಕರಿತೀವಿ. ನಿಜ, ಈ ಕಲಿಯುಗದ ಅಂತ್ಯದ ಬಗ್ಗೆ ಒಂದೊಂದು ಪುರಾಣ, ಒಂದೊಂದು ಧಾರ್ಮಿಕ ಗ್ರಂಥಗಳು, ಪುರಾಣಗಳು ಒಂದೊಂದು ರೀತಿ ಹೇಳಿವೆ. ಪವಾಡ ಪುರುಷರು, ತತ್ವಜ್ಞಾನಿಗಳು ಕಲಿಯುಗದ ಅಂತ್ಯವನ್ನ ಬೇರೆ ಬೇರೆಯದ್ದೇ ರೀತಿಯಲ್ಲಿ ಅರ್ಥೈಸಿದ್ದಾರೆ. ಇನ್ನು ಬ್ರಹ್ಮಾಂಡದಲ್ಲಿ ಹಾಗೂ ಪ್ರಕೃತಿಯಲ್ಲಿ ಏನಾದರೂ ಅನಾಹುತಗಳು ಅಥವಾ ಅವಘಡಗಳು ಸಂಭವಿಸಿದಾಗ ಇದು ಕಲಿಯುಗದ ಅಂತ್ಯವೆನ್ನುವ ಮಾತನ್ನ ನಾವು ಕೇಳ್ತೀವಿ. ಇನ್ನು ಭೂಮಿ ಮೇಲೆ ಪಾಪಗಳು ಹೆಚ್ಚಾದಾಗ, ಮಾನವೀಯತೆ ನಾಶವಾದಾಗ, ಧರ್ಮ ಕಾರ್ಯಗಳು ನಶಿಸಿ ಅಧರ್ಮ ಹೆಚ್ಚಾದಾಗ ಕಲಿಯುಗದ ಅಂತ್ಯ ಶುರುವಾಗತ್ತೆ ಅಂತ ಹೇಳಲಾಗತ್ತೆ. ಕಲಿಯುಗದ ಅಂತ್ಯಕ್ಕೆ ಸಂಬಂಧಿಸಿದಂತೆ ವಿಷ್ಣು ಪುರಾಣದಲ್ಲಿ ಅನೇಕ ರಹಸ್ಯಗಳನ್ನು ಉಲ್ಲೇಖಿಸಲಾಗಿದೆ. ಅವುಗಳಲ್ಲಿ ಕಲಿಯುಗದ ವೇಳೆ ದೇವಸ್ಥಾನಗಳಲ್ಲಿ ನಡೆಯುವಂತಹ ವಿಚಿತ್ರ ಘಟನೆಗಳು ಸಾಕ್ಷಿಯಾಗಿವೆ. ಇಂದಿಗೂ ಕೆಲವೊಂದು ದೇವಾಲಯಗಳಲ್ಲಿ ನಡೆಯುತ್ತಿರುವ ವಿಚಿತ್ರ ಘಟನೆಗಳು ಕಲಿಯುಗದ ಅಂತ್ಯವನ್ನ ಸೂಚಿಸ್ತವೆ. ಅಂತಹ ದೇವಾಲಯಗಳಲ್ಲಿ ಪುರಿ ಜಗನ್ನಾಥ ದೇವಾಲಯವೂ ಒಂದು. ಕಲಿಯುಗ ಅಂತ್ಯವಾಗುವ ಸಮಯದಲ್ಲಿ ಯಾವೆಲ್ಲ ಘಟನೆಗಳು ಈ ದೇಗುಲದಲ್ಲಿ ಸಂಭವಿಸುತ್ತವೆ ಅನ್ನೋದನ್ನ ಈಗ ಹೇಳ್ತೀನಿ ಕೇಳಿ. ನಮ್ಮ ದೇಶದ ಪ್ರಸಿದ್ಧ ಕ್ಷೇತ್ರಗಳಲ್ಲಿ ಪುರಿ ಜಗನ್ನಾಥ ದೇಗುಲವು ಅಗ್ರಸ್ಥಾನದಲ್ಲಿ ನಿಲ್ಲುತ್ತೆ. ಈ ದೇವಾಲಯ ವಿಭಿನ್ನ ವಾಸ್ತುಶಿಲ್ಪಗಳು, ಕೆತ್ತನೆಗಳು ಹಾಗೂ ಪುರಾಣ ಇತಿಹಾಸಗಳಿಂದ ಕೂಡಿದೆ. ಅದ್ಭುತ ಹಿನ್ನೆಲೆಯನ್ನ ಹೊಂದಿರುವ ಈ ದೇವಾಲಯವು ಒಂದು ವಿಶಿಷ್ಟವಾದ ಹಿನ್ನೆಲೆ ಹಾಗೂ ದೈವಿ ಶಕ್ತಿಯನ್ನು ಹೊಂದಿದೆ. ಮರದಿಂದಲೇ ನಿರ್ಮಿಸಲಾಗಿರುವ ಈ ಅತ್ಯದ್ಭುತವಾದ ದೇವಾಲಯ ಭಾರತದ ಚಾರ್ಧಾಮ್ ತೀರ್ಥಯಾತ್ರೆಯ ತಾಣಗಳಲ್ಲಿ ಒಂದು. ಇಲ್ಲಿ ನಡೆಯೋ ವಾರ್ಷಿಕ ರಥೋತ್ಸವ ಹಾಗೂ ರಥಯಾತ್ರೆ ಅತ್ಯಂತ ಹೆಸರುವಾಸಿ. ದೇವಾಲಯದ ಇತಿಹಾಸದ ಪ್ರಕಾರ ಇಂದ್ರದ್ಯುಮ್ನ ರಾಜನಿಗೆ ಕನಸಿನಲ್ಲಿ ವಿಷ್ಣು ಕಾಣಿಸಿಕೊಂಡ ನಂತರ ಈ ದೇವಾಲಯ ನಿರ್ಮಾಣ ಆಯಿತಂತೆ. ಇದೇ ದೇಗುಲ ಕಲಿಯುಗ ಅಂತ್ಯವಾಗುವ ಸೂಚನೆಯನ್ನು ಕೊಡುತ್ತಂತೆ. ಅದು ಹೇಗೆ ಅಂತೀರಾ? ಕಲಿಯುಗ ಅಂತ್ಯವಾಗುವ ಸಮಯದಲ್ಲಿ ಪುರಿಯಲ್ಲಿ ನೆಲೆ ನಿಂತ ಜಗನ್ನಾಥ ಸ್ವಾಮಿಯು ಅವಮಾನವನ್ನ ಎದುರಿಸುವ ಸನ್ನಿವೇಶ ಎದುರಾಗತ್ತೆ. ಅಯ್ಯೋ, ಏನಿದು, ಭಗವಂತನಿಗೆ ಅಪಮಾನವ? ಅಂಥ ಅಪಪ್ರಚಾರ ಮಾಡೋದಾದ್ರೂ ಯಾರು? ಯಾಕಾಗಿ ಜಗನ್ನಾಥನನ್ನ ನಿಂದನೆ ಮಾಡಲಾಗತ್ತೆ ಅನ್ನೋ ಪ್ರಶ್ನೆ ಇಲ್ಲಿ ಏಳತ್ತೆ. ಆದ್ರೆ ಈ ಭಗವಂತನಿಗೆ ಯಾರಾದರೂ ದೊಡ್ಡದೊಂದು ಅವಮಾನ ಮಾಡಿದರೆ ಕಲಿಯುಗದ ಅಂತ್ಯ ಶುರುವಾಗುತ್ತಂತೆ. ಇದು ನಂಬೋಕೆ ಅಸಾಧ್ಯ ಅನಿಸಬಹುದು, ಆದರೆ ಇಂಥದ್ದೊಂದು ಘಟನೆ ಈಗಾಗಲೇ ಪುರಿಯಲ್ಲಿ ಸಂಭವಿಸಿದೆ. ಅದೇನಂದ್ರೆ, ಈ ಹಿಂದೆ ಪುರಿ ಜಗನ್ನಾಥನ ವಿಗ್ರಹವನ್ನ ಬದಲಾಯಿಸುವ ಸಮಯದಲ್ಲಿ ಸ್ವಾಮಿಗೆ ಅವಮಾನವಾಗುವಂತಹ ಕಾರ್ಯವಾಗಿತ್ತು. 1996ರ ನಂತರ 2015ರಲ್ಲಿ ವಿಗ್ರಹವನ್ನ ಬದಲಾಯಿಸಿ ಹೊಸ ವಿಗ್ರಹವನ್ನ ಪ್ರತಿಷ್ಠಾಪನೆ ಮಾಡುವಂತಹ ಸಮಯದಲ್ಲಿ ಪುರೋಹಿತರ ನಡುವೆ ಜಗಳ ಸೃಷ್ಟಿಯಾಗಿತ್ತು. ಇದರಿಂದ ಆಚರಣೆಯು ವಿಳಂಬವಾಯಿತು. ಅಲ್ಲಿನ ಜನರು ಇದನ್ನ ಜಗನ್ನಾಥ ಸ್ವಾಮಿಗೆ ಮಾಡಿದ ಅವಮಾನ ಅಂತ ನಂಬ್ತಾರೆ. ಈಗಾಗಲೇ ಪುರಿ ಜಗನ್ನಾಥನ ಕುರಿತಾದ ವಿಸ್ಮಯ ವಿಚಾರಗಳನ್ನ ವಿಡಿಯೋ ಮಾಡಲಾಗಿದೆ. ದಯವಿಟ್ಟು ಈ ವಿಡಿಯೋದ ಕೊನೆಯಲ್ಲಿ ಲಿಂಕ್ ಸಿಗುತ್ತೆ, ನೋಡದವರು ನೋಡಿ. ಇನ್ನು ಪುರಿ ಜಗನ್ನಾಥ ಸ್ವಾಮಿಯ ದೇವಸ್ಥಾನವನ್ನ ಆ ಕಾಲದಲ್ಲಿಯೇ ಅತ್ಯಂತ ಗಟ್ಟಿಯಾಗಿ ನಿರ್ಮಾಣ ಮಾಡಲಾಗಿತ್ತು. ಇದು ಎಂಥದ್ದೇ ಮಳೆ, ಗಾಳಿ, ಭೂಕಂಪಕ್ಕೆ ಜಗ್ಗದೆ ನಿಂತಿತ್ತು. ಇನ್ನು ನೂರಾರು ಕಾಲ ಇದು ಹೀಗೆ ಇರೋದ್ರಲ್ಲಿ ಯಾವುದೇ ಸಂದೇಹ ಇರಲಿಲ್ಲ. ಆದರೆ ದೇವಾಲಯದ ಭವಿಷ್ಯವಾಣಿ ಪ್ರಕಾರ ಜಗನ್ನಾಥ ದೇವಸ್ಥಾನದ ಗುಮ್ಮಟದಲ್ಲಿರುವ ಕಲ್ಲುಗಳು ಕೆಳಗೆ ಬೀಳಲು ಪ್ರಾರಂಭವಾಗುತ್ತೆ ಅಂತಾನೆ ಹೇಳಲಾಗಿತ್ತು. ಅದರ ಪ್ರಕಾರ 1842ರಿಂದ ಇಲ್ಲಿಯವರೆಗೆ ಪುರಿ ಜಗನ್ನಾಥ ಸ್ವಾಮಿ ದೇವಸ್ಥಾನದ ಗುಮ್ಮಟದಿಂದ ಕಲ್ಲುಗಳು ಬೀಳಲು ಪ್ರಾರಂಭವಾಗಿದ್ವು. ಈಗಾಗಲೇ ಸುಮಾರು 15ರಿಂದ 16 ಕಲ್ಲುಗಳು ಕೆಳಗೆ ಬಿದ್ದಿವೆ. ಇದರಿಂದ ಈ ಭಾಗದ ಜನರಲ್ಲಿ ಭಯ ಇದೆ. ಯಾವಾಗ ಸಂಪೂರ್ಣ ಕಲ್ಲುಗಳು ಬೀಳ್ತಾವೋ ಅಂದಿನಿಂದಲೇ ಕಲಿಯುಗ ಅಂತ್ಯವಾಗುವ ದಿನಗಳು ವೇಗ ಪಡೆದುಕೊಳ್ಳುತ್ತಂತೆ. ಇದರ ಜೊತೆ ಒಂದು ಭವಿಷ್ಯ ಹೇಳಲಾಗಿತ್ತು.
ಒರಿಸ್ಸಾದಲ್ಲಿ ಚಂಡಮಾರುತ ಸಂಭವಿಸುತ್ತೆ. ಇದರಿಂದ ಕಲ್ಪವೃಕ್ಷ ಅಂತಾನೆ ಕರೆಯಲಾಗುವ ಜಗನ್ನಾಥ ದೇವಾಲಯದ ಪವಿತ್ರ ಆಲದ ಮರ ಬೀಳುತ್ತೆ ಮತ್ತು ಇದರ ನಂತರ ಜಗತ್ತಿನಲ್ಲಿ ಲಕ್ಷಾಂತರ ಜನರ ಸಾವು ಸಂಭವಿಸುತ್ತಂತೆ. ಒಂದು ಅಚ್ಚರಿ ಅಂದ್ರೆ ಆ ಭವಿಷ್ಯ ನಿಜವಾಗಿ ಹೋಯಿತು. ಅದು ಹೇಗೆ ಅಂತೀರಾ? 2019ರ ಮೇ ತಿಂಗಳಿನಲ್ಲಿ ಒರಿಸ್ಸಾದಲ್ಲಿ ಫನಿ ಎಂಬ ಚಂಡಮಾರುತ ಬಂದು ಅಪ್ಪಳಿಸಿತ್ತು. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಪ್ರಸ್ತಾಪ ಆಗಿದ್ದಂತೆಯೇ ಆ ಆಲದ ಮರ ಬಿದ್ದು ಹೋಯಿತು. ಆ ಸಮಯದಲ್ಲಿ ಇದರ ಭವಿಷ್ಯ ಗೊತ್ತಿದ್ದ ಜನರು ಆತಂಕಕ್ಕೆ ಒಳಗಾಗಿದ್ರು. ಹೇ ಜಗನ್ನಾಥ, ಜಗತ್ತಿಗೆ ಏನೂ ಆಗದಿದ್ರೆ ಸಾಕಪ್ಪ ಅಂತಿದ್ರು. ಆದ್ರೆ ನಡೆಯಬಾರದು ನಡೆದೇ ಹೋಯ್ತು. 2019ರಲ್ಲಿ ಕೊರೋನಾ ಬಂದು ಲಕ್ಷಾಂತರ ಜನ ಮರಣ ಹೊಂದಿದ್ರು. ಇದಲ್ಲದೆ ಪುರಿ ಜಗನ್ನಾಥ ದೇವಾಲಯದ ಧ್ವಜ ಕೆಳಗೆ ಬೀಳುವುದು ಎಂದು ಬರೆಯಲಾಗಿತ್ತು. ಅದೇ ರೀತಿ 2019ರ ಫನಿ ಚಂಡಮಾರುತದಿಂದಾಗಿ ಧ್ವಜವು ಹಾರಿ ಸಮುದ್ರಕ್ಕೆ ಬಿದ್ದಿತ್ತು. ಮತ್ತೆ ಇದೇ ರೀತಿ 2020ರಲ್ಲೂ ನಡೆದಿತ್ತು. ಇದೇ ಚಂಡಮಾರುತದಿಂದಾಗಿ ನೂರಾರು ಜನರು ಸಾವಿನ ಮನೆ ಸೇರಿದ್ರು. ಇನ್ನು ಇಲ್ಲಿ ಕಲಿಯುಗದ ಬಗ್ಗೆ ಇರುವ ಮತ್ತೊಂದು ಭವಿಷ್ಯ ಅಂದ್ರೆ ಪುರಿ ಜಗನ್ನಾಥ ದೇವಾಲಯದಲ್ಲಿನ ಧ್ವಜ ಮತ್ತು ತ್ರಿದೇವರ ಬಟ್ಟೆ. ಇವು ಕಲಿಯುಗದ ಅಂತ್ಯದ ಸಮಯದಲ್ಲಿ ಬೆಂಕಿಗಾಹುತಿಯಾಗತ್ತೆ ಅಂತ ಭವಿಷ್ಯ ನುಡಿಯಲಾಗಿತ್ತು. ಅದರಂತೆ ಏನಾಯಿತು? 2020ರ ಮಾರ್ಚ್ 19ರಂದು ಪಾಪನಾಶಕ ಏಕಾದಶಿಯ ದಿನ ದೇವಾಲಯದ ಆವರಣದಲ್ಲಿ ಮಹಾದೀಪವನ್ನ ಸ್ಥಾಪಿಸಲಾಗಿತ್ತು. ಜನರು ಭಕ್ತಿಯ ಪರಾಕಾಷ್ಠೆಯಲ್ಲಿ ಮುಳುಗಿ ಹೋಗಿದ್ರು. ಯಾರಿಗೂ ಇಂಥದ್ದೊಂದು ಅವಘಡ ಸಂಭವಿಸುತ್ತೆ ಅಂತ ಯಾರೂ ಅಂದುಕೊಂಡಿರಲಿಲ್ಲ. ಆದ್ರೆ ದೀಪ ಹಚ್ಚಿದ ಕೆಲ ಹೊತ್ತಿನ ಬಳಿಕ ಗಾಳಿ ಹಠಾತ್ ಜೋರಾಗಿ ಬೀಸಲಾರಂಭಿಸ್ತು. ಇದರಿಂದ ಧ್ವಜವು ದೀಪದ ಬಳಿ ಹಾರಿ ಬೆಂಕಿಗೆ ಆಹುತಿಯಾಯಿತು. ಇದಾಗ್ತಾ ಇದ್ದಂತೆ ದೇಗುಲದ ಆಡಳಿತ ಮಂಡಳಿ ಜಾಗೃತವಾಯಿತು. ಇದನ್ನ ಅತ್ಯಂತ ದೊಡ್ಡ ಅಪಶಕುನವೆಂದು ಪರಿಗಣಿಸಲಾಗಿತ್ತು. ಅದರ 5 ದಿನಗಳ ನಂತರ ಆಗಿದ್ದು ಏನಂದ್ರೆ, ದೇಶವನ್ನ ಮೊದಲ ಬಾರಿ ಲಾಕ್ಡೌನ್ ಮಾಡಲಾಯಿತು. ಅಷ್ಟೇ ಅಲ್ಲ, ದೇವಾಲಯದ ಆವರಣದಲ್ಲಿ ಹಲವು ಬಾರಿ ತ್ರಿದೇವರ ಬಟ್ಟೆಯು ಬೆಂಕಿಗಾಹುತಿಯಾಗೋಕೆ ಶುರುವಾಯಿತು. ಇದರಿಂದ ಇವತ್ತಿಗೂ ಜನರಲ್ಲಿ ಆತಂಕ ಇರೋದು ಮಾತ್ರ ಸುಳ್ಳಲ್ಲ. ಕಲಿಯುಗದ ಅಂತ್ಯದ ಬಗ್ಗೆ ಈ ಜಗನ್ನಾಥ ದೇವಾಲಯ ಮತ್ತೊಂದು ಭವಿಷ್ಯ ನುಡಿದಿತ್ತು. ಈ ದೇಗುಲದಲ್ಲಿ ಒಂದು ಏಕಶಿಲಾ ಸ್ತಂಭವಿದೆ. ಯಾವಾಗ ಆ ಸ್ತಂಭದ ಮೇಲೆ ಕುಳಿತುಕೊಳ್ಳುತ್ತವೋ ಇಲ್ಲ ದೇವಾಲಯದ ಶಿಖರದ ಸುತ್ತ ಪಕ್ಷಿಗಳು ಹಾರಾಡೋದು ಕಂಡ್ರೆ ಕಲಿಗಾಲ ಅಂತ್ಯದ ಸಂಕೇತ ಅಂತಾನೆ ಹೇಳಲಾಗಿತ್ತು. ಅದಕ್ಕೆ ತಕ್ಕಂತೆ ಜುಲೈ 2020ರಲ್ಲಿ ಮತ್ತು ನಂತರ ಡಿಸೆಂಬರ್ 2021ರಲ್ಲಿ ದೇವಾಲಯದ ಮೇಲೆ ರಣಹದ್ದುಗಳು ಮತ್ತು ಗಿಡುಗಗಳು ಕಾಣಿಸಿಕೊಂಡವು. ಈ ಪಕ್ಷಿಗಳು ದೇವಾಲಯದ ಶಿಖರ, ಧ್ವಜ, ಏಕಶಿಲೆ ಸ್ತಂಭ ಮತ್ತು ನೀಲಚಕ್ರದ ಮೇಲೆ ಕುಳಿತುಕೊಂಡಿದ್ವು. ಸಮಾಧಾನಕರ ವಿಚಾರ ಅಂದ್ರೆ ಇದರಿಂದ ಯಾವುದೇ ಅಪಾಯಗಳು ಎದುರಾಗಲಿಲ್ಲ. ಇಲ್ಲಿ ಅತ್ಯಂತ ಮುಖ್ಯವಾದದ್ದು ಅಂದ್ರೆ ಸುದರ್ಶನ ಚಕ್ರ.
ಈ ದೇವಸ್ಥಾನದಲ್ಲಿರುವ ಸುದರ್ಶನ ಚಕ್ರ ಸುಮಾರು 20 ಅಡಿ ಎತ್ತರ ಮತ್ತು 1 ಟನ್ ತೂಕವಿದೆ. ಇದನ್ನ ದೇವಾಲಯದ ಮೇಲ್ಭಾಗದಲ್ಲಿ ಅಳವಡಿಸಲಾಗಿದೆ. ಈ ಚಕ್ರದ ವಿಶೇಷ ಅಂದ್ರೆ ಪುರಿ ನಗರದ ಯಾವುದೇ ಭಾಗದಲ್ಲಿ ನಿಂತು ನೋಡಿದ್ರೂ ಚಕ್ರ ಕಾಣುತ್ತೆ. ಅಲ್ಲದೆ ಈ ಚಕ್ರವನ್ನ ನೀವು ಎಲ್ಲಿ ನಿಂತು ನೋಡಿದ್ರೂ ಅದರ ಮುಖ ನಿಮ್ಮೆಡೆಗೆ ಇರುವಂತೆ ಕಾಣುತ್ತೆ. ಆದ್ರೆ ಅದೊಮ್ಮೆ ಇದೇ ಸುದರ್ಶನ ಚಕ್ರ ವಕ್ರವಾಗಿತ್ತು. ಇದರಿಂದ ಜನರು ಆತಂಕಗೊಂಡಿದ್ರು. ವೇದಗಳ ಪ್ರಕಾರ ಸನಾತನ ಧರ್ಮದಲ್ಲಿ ಸತ್ಯಯುಗ, ತ್ರೇತಾಯುಗ, ದ್ವಾಪರಾಯುಗ ಮತ್ತು ಕಲಿಯುಗ ಅನ್ನೋ 4 ಯುಗಗಳ ಬಗ್ಗೆ ಉಲ್ಲೇಖ ಮಾಡಲಾಗಿದೆ. ಈಗಾಗಲೇ ಪುರಿ ಜಗನ್ನಾಥದ ಧ್ವಜ ಹಾಗೂ ಸುದರ್ಶನ ಚಕ್ರದ ಬಗ್ಗೆ ಸಂಪೂರ್ಣವಾಗಿ ವಿಡಿಯೋ ಮಾಡಲಾಗಿದೆ. ಆ ವಿಡಿಯೋದ ಲಿಂಕ್ ಕೂಡ ಈ ವಿಡಿಯೋದ ಕೊನೆಯಲ್ಲಿ ಸಿಗುತ್ತೆ. ಇನ್ನು ಮತ್ತೊಂದು ನಿಗೂಢವಾದ ವಿಚಾರ ಏನಂದ್ರೆ, ಇದೇ ಜಗನ್ನಾಥ ಸನ್ನಿಧಾನದಲ್ಲಿ ಪದೇ ಪದೇ ರಕ್ತದ ಕಲೆಗಳು ಕಾಣಿಸಿಕೊಂಡು ಸನ್ನಿಧಾನವನ್ನ ಅಪವಿತ್ರಗೊಳಿಸುತ್ತೆ ಅಂತ ನೂರಾರು ವರ್ಷಗಳ ಹಿಂದೆಯೇ ಭವಿಷ್ಯ ಹೇಳಲಾಗಿತ್ತು. ಅದು ಕೆಲ ವರ್ಷಗಳ ಹಿಂದಿನಿಂದ ಘಟಿಸುತ್ತಾ ಬಂದಿದೆ. ಒಂದೆರಡು ವರ್ಷಗಳ ಹಿಂದೆ ಅದೇ ರೀತಿಯಾದ ಘಟನೆಗಳು ಮರುಕಳಿಸಿವೆ. ದೇವಾಲಯದ ಆವರಣದಲ್ಲಿ ರಕ್ತದ ಕಲೆಗಳು ಪದೇ ಪದೇ ಕಂಡುಬಂದಿವೆ. ಕೆಲವೊಮ್ಮೆ ಜಗಳವಾಗಿ ರಕ್ತದ ಕಲೆಯಾಗಿದ್ರೆ, ಕೆಲವೊಮ್ಮೆ ಬೇರೆ ಯಾವುದೋ ನಿಗೂಢ ಕಾರಣಗಳಿಂದಾಗಿ ಕೆಲ ಬಾರಿ ನೆತ್ತರು ಕಾಣಿಸಿಕೊಂಡಿದೆ. ಇದು ಕೂಡ ಆತಂಕದ ಸಂಕೇತವಾಗಿದೆ. ಈಗಾಗಲೇ ಹೇಳಿದಂತೆ ಕಲಿಯುಗದಿಂದ 5000 ವರ್ಷಗಳೇ ಕಳೆದಿವೆ. ಪ್ರಸ್ತುತ ಕಲಿಯುಗ ತನ್ನ ಮೊದಲ ಘಟ್ಟವನ್ನು ಪೂರ್ಣಗೊಳಿಸಿದೆ. ವಿಷ್ಣು ಪುರಾಣದ ಹೊರತಾಗಿ ಬ್ರಹ್ಮ ವೈವರ್ತ ಪುರಾಣದಲ್ಲಿ ಕಲಿಯುಗ ಚಲಿಸುವ ಸಮಯವನ್ನು ಉಲ್ಲೇಖಿಸಲಾಗಿದೆ. ಇದರ ಪ್ರಕಾರ ಕಲಿಯುಗ ಉತ್ತುಂಗದಲ್ಲಿದ್ದಾಗ ಮಾನವನ ಆಯಸ್ಸು ಕೇವಲ 20 ವರ್ಷಕ್ಕೆ ಇಳಿಯುತ್ತಂತೆ. ಜನರು ತಮ್ಮ ವಯಸ್ಸಿಗೆ ಮುಂಚೆಯೇ ವಯಸ್ಸಾದಂತೆ ಕಾಣಲು ಪ್ರಾರಂಭಿಸುತ್ತಾರಂತೆ. 5 ವರ್ಷ ವಯಸ್ಸಿನ ಮಹಿಳೆಯರು ಗರ್ಭಿಣಿಯಾಗ್ತಾರೆ. ಮನುಷ್ಯರು ಸಣ್ಣ ಪುಟ್ಟ ಕಾಯಿಲೆಗಳ ವಿರುದ್ಧ ಹೋರಾಡಲು ಸಾಧ್ಯವಾಗಲ್ಲ. ಅಂತಹ ಪರಿಸ್ಥಿತಿಗೆ ಮನುಷ್ಯ ತಲುಪಿಬಿಡ್ತಾನೆ. ಇದು ಯಾವ ಮಟ್ಟಕ್ಕೆ ಹೋಗುತ್ತೆ ಅನ್ನೋದನ್ನ ವಿಷ್ಣು ಪುರಾಣ ಕೂಡ ಹೇಳಿದೆ. ಅದರಲ್ಲಿ ಭೂಮಿ ಬರಡಾಗುತ್ತಂತೆ, ಬೆಳೆ ಎಲ್ಲೂ ಬೆಳೆಯದೆ ಶಾಖ ಹೆಚ್ಚಾಗುತ್ತದಂತೆ. ಇನ್ನು ಪುರಾಣಗಳ ಆಧಾರವಾಗಿ ಇಟ್ಟುಕೊಂಡು ಕಲಿಯುಗದ ಅಂತ್ಯದ ಬಗ್ಗೆ ಈಗ ಒಂದು ಲೆಕ್ಕಾಚಾರವನ್ನು ಮಾಡೋಣ. ಈ ಕಲಿಯುಗ ಎಷ್ಟು ವರ್ಷ ಇರುತ್ತೆ ಅಂದ್ರೆ 4,32,000 ವರ್ಷಗಳವರೆಗೆ ಇರುತ್ತಂತೆ. ಅಸಲಿಗೆ ನಾವು ಈಗ ಕಲಿಯುಗ ಮೊದಲ ಹಂತದಲ್ಲಿದ್ದೇವೆ. ಪ್ರಸ್ತುತ ಕಲಿಯುಗದಲ್ಲಿ 3102 ಪ್ಲಸ್ 2024 ಈಕ್ವಲ್ಸ್ 5126 ವರ್ಷಗಳು ಕಳೆದಿವೆ. ಅಂದ್ರೆ ಕಲಿಯುಗಕ್ಕೆ ಕೇವಲ 5000 ವರ್ಷಗಳು ಕಳೆದಿದೆ. ಇನ್ನುಳಿದಿರೋದು 4,26,882 ವರ್ಷಗಳು. ಇದೆಲ್ಲದರ ಜೊತೆಗೆ ಕಲಿಯುಗದ ಪಾಪ ತುಂಬಿ ಬಂದಾಗ ಏನಾಗುತ್ತೆ ಅನ್ನೋದು ಇಲ್ಲಿ ಪ್ರಶ್ನೆ. ಇದಕ್ಕೆ ಉತ್ತರ ಅಂದ್ರೆ ಭೂಮಿಯಲ್ಲಿ ಕರ್ಮ ಹೆಚ್ಚಾದಾಗ ಭಗವಾನ್ ವಿಷ್ಣು ಕಲ್ಕಿಯ ರೂಪದಲ್ಲಿ ಅವತಾರ ಎತ್ತುತ್ತಾನಂತೆ. ಕಲ್ಕಿಯ ಅವತಾರದಲ್ಲಿ ಭಗವಾನ್ ವಿಷ್ಣು ಶ್ರಾವಣ ಮಾಸದ ಶುಕ್ಲ ಪಕ್ಷದ 5ನೇ ದಿನದಂದು ಶಂಬಾಲ ಅನ್ನೋ ಸ್ಥಳದಲ್ಲಿ ಮತ್ತು ವಿಷ್ಣು ಯಾಶ ಅನ್ನೋ ವ್ಯಕ್ತಿಯ ಮನೆಯಲ್ಲಿ ಜನಿಸುತ್ತಾನಂತೆ. ಈ ಅವತಾರದಲ್ಲಿ ದೇವದತ್ತ ಕುದುರೆಯ ಮೇಲೆ ಸವಾರಿ ಮಾಡುವ ಮೂಲಕ ಪಾಪಿಗಳನ್ನ ನಾಶಪಡಿಸಿ ಮತ್ತೊಮ್ಮೆ ಜಗತ್ತಿನಲ್ಲಿ ಭಯ ಮತ್ತು ಹೇಯ ಕೃತ್ಯವು ಕೊನೆಗೊಳ್ಳುವಂತೆ ಮಾಡ್ತಾನೆ ಅಂತ ಪುರಾಣದಲ್ಲಿ ಉಲ್ಲೇಖಿಸಲಾಗಿದೆ. ಅಂದಿನಿಂದ ಸುವರ್ಣ ಯುಗ ಸ್ಥಾಪನೆಯಾಗತ್ತೆ.
ಈಗಾಗಲೇ ಕಲ್ಕಿಯ ಕುರಿತಾದ ಸಂಪೂರ್ಣ ವಿಡಿಯೋವನ್ನು ಕೂಡ ಮಾಡಲಾಗಿದೆ. ಅದನ್ನು ಕೂಡ ಈ ವಿಡಿಯೋದ ಕೊನೆಯಲ್ಲಿ ಲಿಂಕ್ ಸಿಗುತ್ತೆ, ದಯವಿಟ್ಟು ನೋಡಿ. ಅಚ್ಚರಿ ಹಾಗೂ ಸಮಾಧಾನಕರವಾದ ವಿಚಾರ ಏನು ಗೊತ್ತಾ? ಪುರಾಣಗಳನ್ನ ಒಮ್ಮೆ ಅವಲೋಕನ ಮಾಡಿದ್ರೆ ಕಲಿಯುಗ ಅಂತ್ಯಗೊಳ್ಳಲು ನಾವು ಈ ಮೊದಲೇ ಹೇಳಿದ ಸಮಯಕ್ಕಿಂತಲೂ ಹೆಚ್ಚು ಸಮಯ ತೆಗೆದುಕೊಂಡ್ರೂ ತೆಗೆದುಕೊಳ್ಳಬಹುದು. ಮಾನವನ ಒಂದು ತಿಂಗಳು ಪೂರ್ವಜರ ಜಗತ್ತಿನಲ್ಲಿ ಅಂದ್ರೆ ಪಿತೃಲೋಕದಲ್ಲಿ ಒಂದು ದಿನಕ್ಕೆ ಸಮಾನವಾಗಿರುತ್ತೆ. ಅದೇ ಸಮಯದಲ್ಲಿ ಮನುಷ್ಯರಿಗೆ ಒಂದು ವರ್ಷವು ದೇವರುಗಳಿಗೆ ಒಂದು ದಿನಕ್ಕೆ ಸಮಾನವಾಗಿರುತ್ತೆ. ಮನುಷ್ಯನು ಭೂಮಿಯಲ್ಲಿ 30 ವರ್ಷಗಳನ್ನು ಪೂರ್ಣಗೊಳಿಸಿದಾಗ ಸ್ವರ್ಗದಲ್ಲಿರುವ ದೇವತೆಗಳಿಗೆ 3 ವರ್ಷಗಳಿಗೆ ಸಮಾನವಾಗಿರುತ್ತೆ. ಅಲ್ಲಿಗೆ ಕಲಿಯುಗದ ಅಂತ್ಯ ಬಹಳ ದೂರವಿದೆ ಅಂತಾನೆ ಹೇಳಬಹುದು. ಇದೆಲ್ಲ ಅದೇನೇ ಆಗಿರಲಿ, ಕಲಿಯುಗದಲ್ಲಿ ಪಾಪಗಳು ಹೆಚ್ಚಾದರೆ ವಿನಾಶ ಖಂಡಿತ ಆಗಿಯೇ ಆಗತ್ತೆ. ಅದನ್ನೇ ಪುರಿ ಜಗನ್ನಾಥನ ದೇಗುಲವು ಸಾರಿ ಹೇಳ್ತಿದೆ. ಇದೆಲ್ಲವನ್ನು ನೋಡಿ ಇಂಥವೆಲ್ಲವನ್ನು ಕೇಳಿದ ಮೇಲಾದರೂ ಮನುಷ್ಯರು ಬದಲಾಗಬೇಕಲ್ವಾ? ಧರ್ಮನಿಷ್ಠೆಯನ್ನ ಮೈಗೂಡಿಸಿಕೊಂಡ್ರೆ ಮಾನವನ ಬದುಕೆ ಸ್ವರ್ಗಮಯ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. ಟೇಕ್ ಕೇರ್. ನಮಸ್ಕಾರ.